ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಅಕ್ಟೋಬರ್ 7ರಂದು ವಿವಿಧ ಕಲಾ ತಂಡಗಳೊಂದಿಗೆ ಅದ್ಧೂರಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಲಾಯಿತು. ನಗರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಟಿ ಜವರೇಗೌಡ ಅವರ ಅಧ್ಯಕ್ಷತೆಯಲ್ಲಿ ಪರಿಶಿಷ್ಟ ವರ್ಗಗಳ ಹಾಗೂ ಇತರ ಜನಾಂಗದ ಮುಖಂಡರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೊಂದಿಗೆ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಆಚರಣೆ ಸಂಬಂಧ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಯಿತು. ಮೊದಲಿಗೆ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಕುರಿತು ಸಭೆಯಲ್ಲಿ ಹಾಜರಿದ್ದ ಸಮಾಜದ ಹಾಗೂ ವಿವಿಧ ಸಮುದಾಯಗಳ ಮುಖಂಡರುಗಳ ಸಲಹೆ ಅಭಿಪ್ರಾಯಗಳನ್ನು ಆಲಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ನಡೆಯುವ ಮೆರವಣಿಗೆಗೆ ಹೆಚ್ಚಿನ ಕಲಾ ತಂಡಗಳನ್ನು ನಿಯೋಜಿಸಬೇಕು. ಮೆರವಣಿಗೆ ಆಕರ್ಷಣೀಯವಾಗಿರಬೇಕು. ಮಹರ್ಷಿ ವಾಲ್ಮೀಕಿ ಅವರ ಹೆಸರಲ್ಲಿ ನೀಡಲಾಗುತ್ತಿರುವ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಪ್ರಶಸ್ತಿಗೆ ಸಮುದಾಯದ ವ್ಯಕ್ತಿಗಳನ್ನ ಗುರುತಿಸಿ ಸಂಬಂಧಪಟ್ಟ ಇಲಾಖೆ ಶಿಫಾರಸು ಮಾಡಬೇಕು. ಕಾರ್ಯಕ್ರಮಕ್ಕೆ ವಾಲ್ಮೀಕಿಯವರ ಬಗ್ಗೆ ಸಂಪೂರ್ಣವಾಗಿ ಅರಿತಿರುವವರನ್ನ ಮುಖ್ಯ ಭಾಷಣಕಾರರನ್ನಾಗಿ ಆಯ್ಕೆ ಮಾಡಬೇಕು. ಮೆರವಣಿಗೆಗೆ ಸಾಗುವ ಬೀದಿಯ ಸ್ವಚ್ಛತೆ ಹಾಗೂ ತಳಿರು ತೋರಣಗಳಿಂದ ಅಲಂಕಾರ ಮಾಡಿರಬೇಕೆಂದು ಸಲಹೆಯನ್ನ ನೀಡಿದರು. ಇನ್ನು ಈ ಸಭೆಯಲ್ಲಿ ಅಧ್ಯಕ್ಷ ಎಸ್ ಸುರೇಶ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಎಚ್ವಿ ಚಂದ್ರು, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಎಂಎನ್ ಶಶಿಧರ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಡಿಸಿ ಶ್ರುತಿ, ಜಿಲ್ಲಾ ಪರಿಶಿಷ್ಟ ವರ್ಗ ಕಲ್ಯಾಣಾಧಿಕಾರಿ ಎಚ್ಎಸ್ ಬಿಂದ್ಯಾ, ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ಮುಖಂಡರಾದ ಕೆಲ್ಲಂಬಳ್ಳಿ ಸೋಮನಾಯಕ, ಸುರೇಶ್ ನಾಯಕ, ಅರಕಲವಾಡಿ ಸೋಮನಾಯಕ, ವಿರಾಟ್ ಶಿವು, ಚಾಸಿ ಸೋಮನಾಯಕ, ಬದನಗುಪ್ಪೆ ಶಿವರಾಮು, ಸಿಎಂ ಕೃಷ್ಣಮೂರ್ತಿ, ನಾಗೇಂದ್ರ ಬದನಗುಪ್ಪೆ ನಾರಾಯಣ್, ಕೃಷ್ಣ ನಾಯಕ, ಪಾಳ್ಯ ಕೃಷ್ಣ, ಗುಂಡ್ಲುಪೇಟೆ ಮಲ್ಲೇಶ್, ಆರ್ ಸುಂದರ್, ಕಪನಿ ನಾಯಕ, ಯಜಮಾನ್ ರಾಜು ನಾಯಕ, ರಮೇಶ್, ಬುಲೆಟ್ ಚಂದ್ರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸಿದ್ರು. ವರದಿ ಹೊಮ್ಮನಂಜುಂಡ ನಾಯಕ, ಚಾಮರಾಜನಗರ.
ಇರ್ತಕ್ಕಂಥವ್ರು ತಾವೆಲ್ಲ ಬಂದಿದ್ದೀರಿ, ತಮ್ಮ ಸಮಯ ಅಮೂಲ್ಯ. ದಯಮಾಡಿ ಯಾರೂ ಇದನ್ನು ಅನ್ಯತಾ ಭಾವಿಸಬಾರ್ದು, ಯಾರೂ ಕಾಟಾಚಾರಕ್ಕೆ ಬಂದಿಲ್ಲ, ಎಲ್ಲರೂ ಕೂಡ ಅವರವರ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ತಾವಿದ್ದೀರಾ. ತಾವು ದಯಮಾಡಿ ಆಚರಣೆಯನ್ನ ಶ್ರೀ ವಾಲ್ಮೀಕಿ ಅವರ ಒಂದು ಆದಿಕವಿ ವಾಲ್ಮೀಕಿ ಅವರ ಜಯಂತಿಯನ್ನ ಅರ್ಥಪೂರ್ಣವಾಗಿ ಜಿಲ್ಲೆನಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಅವರ ವಿಚಾರಧಾರೆಗಳು ಸಾರ್ವಜನಿಕರಿಗೆ ತಲುಪುವ ಹಾಗೆ ಮಾಡುವುದಕ್ಕೆ ಜಿಲ್ಲಾಡಳಿತ ಸದಾ ಸಿದ್ಧವಾಗಿದೆ. ನಿಮ್ಮ ಜೊತೆ ನಾವಿದ್ದೀವಿ, ತಾವು ಚರ್ಚೆ ಮಾಡಿ ಅದರಂತೆ ಮಾಡೋಣ.
ಸರ್, ನಮ್ದೊಂದು ಮನವಿ ಸರ್.
ಹಾ,
ಈಗ ನಮ್ಮೆಲ್ಲ ದೊಡ್ಡ ದೊಡ್ಡ ಲೀಡರ್ ಬರ್ತಾರೆ ಸರ್.
ಓಕೆ,
ದೊಡ್ಡ ದೊಡ್ಡ ಅಂತ ಕಳೆದ ಬಾರಿ ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿಗ, ರಾಷ್ಟ್ರ ನಾಯಕರ ಜಯಂತಿಗ ಪ್ರತಿಯೊಬ್ಬರು ಜಿಲ್ಲೆ ಮಟ್ಟದ ಅಧಿಕಾರಿಗಳು, ಸಂಬಂಧಪಟ್ಟ DC, SP, CO ಬರಬೇಕು ಸರ್.
ಬಂದಿದ್ದಾರೆ.
ಇಲ್ಲಿ ಲೋಕಲ್ ಸ್ಥಳೀಯ ನಮ್ಮ
ಎಷ್ಟು ಗಂಟೆಗೆ ಹೊರಡೋದು ಸರ್? 10 ಗಂಟೆಗೆ ನಮ್ಮ ಶೆಡ್ಯೂಲ್ ಟೈಮ್ 10 ಗಂಟೆಗೆ ಪ್ರಾರಂಭ ಮಾಡೋದು. ನೀವು ಕಲಾ ತಂಡಗಳು ಕನಿಷ್ಠ 5 ಏನೇನು ತಂಡ?
ಆಯ್ತಾ, ನಮ್ಮ ಸ್ಥಳೀಯ ನಮ್ಮ
ಇಲ್ಲ, ಅದಕ್ಕೆ ಇಲ್ಲ, ಅದಕ್ಕೆ ನಿಮ್ಮ ಸಮಕ್ಷಮನೇ ನಾವು ಚರ್ಚೆ ಮಾಡ್ತೀವಿ. 2ನೇ ತಾರೀಕು 10, 7, 7, ಸಾರಿ 7, 7ನೇ ತಾರೀಕು 10ನೇ ತಿಂಗಳಲ್ಲಿ ಬಂದಿದೆ. ಆ ದಿನನೇ ಮಾಡ್ತಕ್ಕಂಥದ್ದು. ಓಕೆ, ಒಂದು ದಿನಾಂಕ ನಿಗದಿಯಾಗಿದೆ. ಏನು 7ನೇ ತಾರೀಕಿದೆ, ಆ ದಿವಸ ಜಯಂತಿಯನ್ನು ಮಾಡ್ತಕ್ಕಂಥದ್ದು. ಸಮಯ ಒಂದು ನಿಗದಿ ಮಾಡ್ಬೇಕು ಸರ್. ಸಮಯ ಎಷ್ಟು ಗಂಟೆಗೆ ನಾವು ಅಲ್ಲಲ್ಲ ಎಲ್ಲ ಅದಕ್ಕೇನೆ ನಾವು ಮೆರವಣಿಗೆ
ಸರ್ 11 ಗಂಟೆ ಆಗುತ್ತೆ ಪ್ರವಾಸಿ ಮಂದಿರದ.
ಅಲ್ಲಲ್ಲ ಸರ್, ಅದಕ್ಕೆ ಶೆಡ್ಯೂಲ್ ಟೈಮು ಈ ಸರ್ ಅದೇ 1 ಬೈ 1 ಹೋಗೋಣ ದಯಮಾಡಿ. 7ನೇ ತಾರೀಕು ಕಾರ್ಯಕ್ರಮ ಜಯಂತಿ. ನೀವು ನಿಮ್ಮ ಸಲಹೆ ಸೂಚನೆ ಕೊಡಿ ಅಂತ ಹೇಳೋದಕ್ಕೆ
ಒಂದ್ ನಿಮಿಷ, ಒಂದ್ ನಿಮಿಷ ದಯಮಾಡಿ. ಇವತ್ತು
ಅಷ್ಟೇ.
ಅನೇಕ ಕಾರ್ಯಕ್ರಮಗಳಿಗೆ ನಮ್ಮ ಸಮಾಜ
ಕುಳಿತುಕೊಂಡೆ ಮಾತಾಡಿ,
ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ವಿ, ಇರಲಿಲ್ಲ.
ಕುಳಿತುಕೊಂಡೆ ಮಾತಾಡಿ ಸರ್, ಪರವಾಗಿಲ್ಲ, ಕುಳಿತುಕೊಂಡು.
ಕಿಲ್ಗೆರೆಗೆ ಒಂದು ಸ್ಮಶಾನ ಮತ್ತು ಬಹಳ ದಿನಗಳ ನಿರೀಕ್ಷೆ ಮೇರೆಗೆ ಜಿಲ್ಲಾಡಳಿತದ ಮುಂಭಾಗ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿಯನ್ನ ಅನಾವರಣ ಮಾಡಬೇಕು ಅಂತ ಹೋರಾಟ ಮಾಡಿದ್ವಿ. ಅದನ್ನು ಕೂಡ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಬಹಳ ಶ್ರಮವಹಿಸಿ ಅದನ್ನ ಇವತ್ತು ನಮ್ಮೆಲ್ಲರೂ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ನಿಜ ಕೂಡ ಜಿಲ್ಲಾಡಳಿತವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಇವತ್ತು ನಿಜ ಅನೇಕ ಸಂದರ್ಭದಲ್ಲಿ ಅನೇಕ ಪ್ರಶ್ನೆಗಳನ್ನು ನಾವೆಲ್ಲ ಕೇಳ್ತಾ ಇದ್ದೀವಿ. ಆದರೆ ಕೆಲವು ಸಂದರ್ಭಗಳಲ್ಲಿ ಕೆಲವು ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ತೋರ್ಬೋದು. ಅದಕ್ಕೆ ಜಿಲ್ಲಾಡಳಿತ ಇದೆ, ADC ಅವರು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ನಾವೇನ್ ಕಾರ್ಯಕ್ರಮ ಮಾಡಬೇಕು ಅದನ್ನ ಅದ್ದೂರಿಯಾಗಿ ಮಾಡಬೇಕು ಅಂತ ನಾವು ತಮ್ಮಲ್ಲಿ ಮನವಿ ಮಾಡ್ತೀವಿ.
ಖಂಡಿತ ಖಂಡಿತ ಮಾಡೋಣ ಸರ್.
ಈಗಾಗಲೇ ಕಳೆದ ವರ್ಷ ನಾವು ವಾಲ್ಮೀಕಿ ಜಯಂತಿಯನ್ನು ಮಾಡಲಿಲ್ಲ, ಬಹಿಷ್ಕಾರ ಮಾಡಿ ನಮ್ಮದೇ ಆದಂಥ ವಾಲ್ಮೀಕಿ ಜಯಂತಿಯನ್ನು ನಾವು ಆಚರಣೆ ಮಾಡ್ಕೊಂಡು ಇವತ್ತು ಅದರದ ಅನುದಾನ ಇವತ್ತು ಉಳಿದಿದೆ. ಅದು ಲಾಸ್ಟ್ ಇಯರ್ ಅನುದಾನ. ಈ ವರ್ಷ ಕಳೆದ ಸಾರಿ ಇರ್ತಕ್ಕಂಥ ಅನುದಾನ, ಕಳೆದ ಸಾರಿ ನೀವೇನು ಕಾರ್ಯಕ್ರಮಕ್ಕೆ ಮಾಡ್ತಾ ಇದ್ರಿ, ಆ ಕಾರ್ಯಕ್ರಮದ ಜೊತೆಗೆ ಈ ವರ್ಷದ ಕಾರ್ಯಕ್ರಮನ ಸೇರಿಸಿ ಬಹಳ ಅದ್ಧೂರಿಯಾಗಿ ಈ ಸರಿ ವಾಲ್ಮೀಕಿ ಜಯಂತಿಯನ್ನು ಮಾಡ್ಕೊಡಕ್ ಕೊಡಬೇಕು ಅಂತ ನಮ್ಮಲ್ಲಿ ಜಿಲ್ಲಾಡಳಿತದಲ್ಲಿ ನಾವು ಮನವಿಯನ್ನು ಮಾಡ್ಕೊತೀವಿ. ಅದೇ ಸಂದರ್ಭದಲ್ಲಿ ಕೆಲವು ಸಮಸ್ಯೆಗಳನ್ನು SC ST ಮೀಟಿಂಗ್ಲಿ ನಾವು ಚರ್ಚೆ ಮಾಡ್ತೀವಿ. SC ST ಮೀಟಿಂಗ್ಲಿ ಏನಾಗುತ್ತೆ ಅಂದರೆ, ಪರಿಶಿಷ್ಟ ಸಮಾಜದವರು ಜಾಸ್ತಿ ಜನ ಇರ್ತಾರೆ. ನಮ್ಮಲ್ಲಿ ಕ್ಯಾರೋ ಬೆರಳೆಣಿಕೆ ಅಂತ ಒಂದು 5-6 ಜನ 10 ಜನ ಭಾಗವಹಿಸ್ತಾರೆ. ಪರಿಶಿಷ್ಟ ವರ್ಗಗಳ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೋಸ್ಕರ ನಮ್ಮ ವರ್ಗದ ಒಂದು ಸಭೆಯನ್ನು ತಾವು ಸಪ್ರೇಟಾಗಿ ಕರಿಬೇಕು ಅಂತ ತಮ್ಮಲ್ಲಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತೀವಿ. ಹಾಗೆ ಇನ್ನು ಅನೇಕ ಸಮಸ್ಯೆಗಳು ಕೆಲವನ್ನ ಈ ಸಂದರ್ಭದಲ್ಲೇ ಮಾತಾಡಬೇಕು ನಾವು. ಯಾಕಂದರೆ ಮರ್ಯಾದದಲ್ಲಿ ಒಂದು ಸ್ಮಶಾನನ ಸುಮಾರು ನೂರಾರು ವರ್ಷಗಳಿಂದ ಕೂಡ ಆ ಸ್ಮಶಾನದಲ್ಲಿ ಉಳ್ಕೊಂಬತ್ತಾ ಇದ್ರು. ಆದರೆ ಅದು ಯಾವ ರೀತಿ ಉಳ್ತಿದ್ರೋ ಏನೋ ಯಾರೂ ಕೇಳ್ತಿರ್ಲಿಲ್ಲ. ಆದರೆ ಇವತ್ತು ಜಮೀನು ಮಾಲೀಕರು ಬಂದು ಇದು ನನ್ನ ಜಮೀನು, ನೀವು ಉಳಬಾರ್ದು ಅನ್ನೋ ಮಾತನ್ನು ಹೇಳಿರೋದ್ರಿಂದ ಅವರು ಗೊಂದಲಕ್ಕೀಡಾಗಿದ್ದಾರೆ. ದಯಮಾಡಿ ಅಂಥವಿದ್ದರೆ ಸರ್ಕಾರದಲ್ಲಿ ಸಂಬಂಧಪಟ್ಟಂಥ ಜಮೀನ್ದಾರರಿಗೆ ಹಣವನ್ನು.